ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದು ನಡೆದಂತಹ first PUC annual examination history ಪತ್ರಿಕೆಯ ಸಂಭವನೀಯ ಕೀ ಉತ್ತರಗಳನ್ನು ನಾನು ಇಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ಇವೆಲ್ಲವೂ ಕೂಡ 100% ರೈಟ್ ಆನ್ಸರ್ ಅಂತಂದೇ ಹೇಳ್ಬೋದು. ಯಾಕಂತಂದರೆ ಇವತ್ತಷ್ಟೇ ಏನಂತ ಇತಿಹಾಸ ಪರೀಕ್ಷೆ ನಡೆದಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾನು ಮಾಡೆಲ್ ಕ್ವಶನ್ ಪೇಪರ್ ಕೂಡ ಸಾಲ್ವ್ ಮಾಡಿ ಹಾಕಿದ್ದೆ. ಸೊ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿನೇ ಇರ್ತಕ್ಕಂತಹ ಪ್ರಶ್ನೋತ್ತರಗಳು ಕೂಡ ಇದರಲ್ಲಿ ರಿಪೀಟ್ ಆಗಿರ್ತವು ಅಂತಂದೇ ಹೇಳ್ಬೋದು. ಅದಕ್ಕಾಗಿ ಏನಂತಂದರೆ ಒಂದಿಷ್ಟು ಕೀ ಉತ್ತರಗಳನ್ನ ಇಲ್ಲಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಫಿಲ್ ಇನ್ the blanks ಹೇಳ್ತೀನಿ, MCQ ಹೇಳ್ತೀನಿ, ಅಂದರೆ multiple choice questions, fill in the blanks, ಹೊಂದಿಸಿ ಬರೆಯಿರಿ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಮುಖವಾಗಿ 16 ಪ್ರಶ್ನೋತ್ತರಗಳಿಗೆ ನಾನು ಇಲ್ಲಿ ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ನಂತರದಲ್ಲಿ 2 ಅಂಕ ಮತ್ತು 3 ಅಂಕ ಮತ್ತು 5 ಅಂಕ ಮತ್ತು 10 ಅಂಕದ ಪ್ರಶ್ನೋತ್ತರಗಳಿವೆ. ಸೊ ಏನಂತ ಸ್ವಲ್ಪ ಅದ್ರ ಬಗ್ಗೆ ಮಾತಾಡಿ ಇದು ಮಾಡ್ತೀನಿ, ಎಂಡ್ ಮಾಡ್ತೀನಿ ಕ್ಲಾಸನ್ನು. ಬನ್ನಿ ಹಂಗಂದರೆ ನೋಡೋಣ. ಇಲ್ಲಿ ಮೊದಲನೇದಾಗಿ ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂತಂದಿದೆ. ಯಾರ್ಯಾರೆಲ್ಲ ಪ್ರಥಮ PUC ವಿದ್ಯಾರ್ಥಿನಿಯರು ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇದ್ರಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಸೆಕೆಂಡ್ PUCಗೆ ಹೆಲ್ಪ್ ಆಗುವಂಥ ಎಲ್ಲ ಒಂದು ಸ್ಟಡಿ ನೋಟ್ಸ್ಗಳಾಗಿರ್ಬೋದು, ಸ್ಟಡಿ ವೀಡಿಯೋಸ್ಗಳು ಇಲ್ಲಿ ಬರ್ತಾ ಇರ್ತವೆ. ಸೊ ಹಾಗಾಗಿ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ ನೋಡೋಣ. ಹಂಗಾರೆ ಮೊದಲ ಪ್ರಶ್ನೆಯನ್ನು, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದನ್ನು ಆರಿಸಿ ಬರೆಯಿರಿ ಅಂತಂದಿದೆ. history ಪದವು ಈ ಒಂದು ಭಾಷೆಯಿಂದ ಬಂದಿದೆ ಅಂತಂದಿದೆ. ಗ್ರೀಕ್, ಲ್ಯಾಟಿನ್, ಪರ್ಷಿಯನ್, ಪ್ರಾಕೃತ ಅಂತಂದಿದೆ. ಸರಿಯಾದ ಉತ್ತರ ಗ್ರೀಕ್. ಮೆಸೊಪೊಟೇಮಿಯಾದ ಇಂದಿನ ಹೆಸರು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಇರಾಕ್. ಜೊತೆಗೆ ಅದನ್ನು ಸಿನ್ನಾರ್ ಪ್ರದೇಶ ಅಂತ ಕೂಡ ಕರೀತಾರೆ. ಬಟ್ ಇಲ್ಲಿ ಇರಾಕ್ ಅಂತಂದಿರೋದ್ರಿಂದ ಇರಾಕ್ ಹಾಕಬೇಕಾಗತ್ತೆ. ಇನ್ನು ಮುಂದಿನದಾಗಿ ಮಧ್ಯಕಾಲೀನ ಯುಗವನ್ನು ಹೀಗೂ ಕರೆಯುತ್ತಾರೆ ಅಂತಂದಿದೆ. ಸರಿಯಾದ ಉತ್ತರ ಕತ್ತಲೆ ಯುಗ. ಕತ್ತಲೆ ಯುಗ ಅಂತ ಕರೀತಾರೆ. ಇದು ಇರಾಕ್ ಆಗಿದೆ, ಇದು ಗ್ರೀಕ್ ಆಗಿದೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ನೆಪೋಲಿಯನ್ ಬೋನಾಪಾರ್ಟೆ ಮರಣ ಹೊಂದಿದಂತಹ ದ್ವೀಪದ ಹೆಸರು ಅಂತಂದಿದೆ. Saint Helena. ಬಾಂಡುಂಗ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಭಾರತದ ಪ್ರಧಾನಿ ಯಾರು ಅಂತಂದಿದೆ. ಇದು 1955ರಲ್ಲಿ ನಡೆಯುತ್ತೆ. ಸೊ 1955ರ ಸಮಯದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಭಾರತದ ಪ್ರಧಾನಿಯಾಗಿರ್ತಾರೆ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಮುಂದಿನದಾಗಿ ಬಿಟ್ಟ ಸ್ಥಳವನ್ನು ತುಂಬಿ ಅಂತಂದಿದೆ. ಮೊದಲ ಪ್ರಶ್ನೆ, ಒರಿಜಿನ್ ಆಫ್ ಸ್ಪೀಸಸ್ ಕೃತಿಯ ಕರ್ತೃ ಅಂತಂದಿದೆ. ಇದರ ಸರಿಯಾದ ಉತ್ತರ Charles Darwin. Charles Darwin Origin of the Species ಅಂತಂದು ಏನಿದೆ ಅಲ್ಲ, ಈ ಒಂದು ಕೃತಿಯನ್ನು ಬರೆದವರು ಚಾರ್ಲ್ಸ್ ಡಾರ್ವಿನ್ ಆಗಿರ್ತಾರೆ. ವೈದ್ಯಶಾಸ್ತ್ರದ ಪಿತಾಮಹ ಡ್ಯಾಶ್ ಎಂದು ಕರೆಯುತ್ತಾರೆ ಅಂತಂದಿದೆ. ಹಿಪೋಕ್ರಿಟಿಸ್ರನ್ನು ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಇನ್ನು ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವುದಂತಂದರೆ ಕುರಾನ್ ಆಗಿರುತ್ತೆ. Then ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವನು ವಾಸ್ಕೋಡಿಗಾಮ ಆಗಿರ್ತಾನೆ. ಇನ್ನು ಮುಂದಿನದಾಗಿ ನ್ಯಾಟೋದ ಕೇಂದ್ರ ಕಚೇರಿ ಅಂತಂದು ಕೇಳಿದ್ದಾರೆ. ಇದು ಪ್ಯಾರಿಸ್.
ಓಕೆ, ಇನ್ನು ಮುಂದಿನದಾಗಿ ಹೊಂದಿಸಿ ಬರೆಯಿರಿದೆ. Pericles, Rajkumar Henry, Lenin, Mussolini, George Bush ಅಂತಂದಿದೆ. ಪೆರಿಕ್ಲೀಸ್ಗೆ ಸಂಬಂಧಪಟ್ಟಂತೆ ಇವನ ಒಂದು ಕಾಲವನ್ನು ಗ್ರೀಕ್ನಲ್ಲಿ ಸುವರ್ಣಯುಗ ಅಂತ ಕರೀತಾ ಇರ್ತಾರೆ. ಗ್ರೀಕ್ ನಾಗರಿಕತೆಗೆ ಸಂಬಂಧಪಟ್ಟಂಥ ಪೆರಿಕ್ಲೀಸನ ಒಂದು ಕಾಲವನ್ನು ಸುವರ್ಣಯುಗ ಅಥವಾ ಹೆಲ್ಲಾಸನ ಶಾಲೆ ಅಂತ ಕೂಡ ಕರೀತಾರೆ. ಸೊ ಹಂಗಾಗಿ ಇದನ್ನು ಆಪ್ಷನ್ ಸಿಗೆ 3ಕ್ಕೆ ಇದನ್ನು ಮ್ಯಾಚ್ ಮಾಡಬೇಕಾಗುತ್ತೆ. ಇನ್ನು ರಾಜ್ಕುಮಾರ್ ಹೆನ್ರಿ the navigator ಅಂತಂದು ಈತನ ಬಿರುದಿರುತ್ತೆ. ನೆಕ್ಸ್ಟ್ ಲೆನಿನ್, ಈತ ಏನಂದರೆ ಹೊಸ ಆರ್ಥಿಕ ನೀತಿಯನ್ನು ಜಾರಿಗೆ ತೊಗೊಂಬರ್ತಾನೆ. ರಷ್ಯಾದಲ್ಲಿ ಹೊಸ ಆರ್ಥಿಕ ನೀತಿಯನ್ನು ಜಾರಿಗೆ ತೊಗೊಂಬರ್ತಾನೆ ಲೆನಿನ್. ಇನ್ನು ಮುಸೊಲಿನಿ, ಈತ ಪ್ಯಾಪಿಸ್ಟ್ ಪಕ್ಷದ ಅಧಿಕಾರಿಯಾಗಿರ್ತಾನೆ ಅಥವಾ ಅಧ್ಯಕ್ಷನಾಗಿರ್ತಾನೆ ಅಥವಾ ಸ್ಥಾಪನೆ ಕೂಡ ಮಾಡ್ತಾನೆ ಅಂತ ಹೇಳ್ತೀವಿ. ಇನ್ನು ಜಾರ್ಜ್ ಬುಷ್ is Washington DCಗೆ ಸಂಬಂಧಪಟ್ಟಿರ್ತಾನೆ, ಅಂದರೆ ಅಮೇರಿಕಾದ ಅಧ್ಯಕ್ಷನಾಗಿರ್ತಾರೆ ಜಾರ್ಜ್ ಬುಷ್ ಅವರು. ಸೊ ಹಂಗಾಗಿ ಇಲ್ಲಿ ವಾಷಿಂಗ್ಟನ್ DC ಅಂತ ಕೊಡಬೇಕಾಗತ್ತೆ. ಎಸ್, ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಒಂದು ಅಂಕದ ಪ್ರಶ್ನೆಗಳು. ತೂಗುವ ಉದ್ಯಾನವನ ನಿರ್ಮಿಸಿದವರು ಯಾರು ಅಂತಂದಿದೆ ನೋಡಿ. ತೂಗುವ ಉದ್ಯಾನವನವನ್ನು ನಿರ್ಮಿಸಿದವರು ಒಂದನೇ ನೆಬೂಕದ್ನೆಚ್ಚರ್. ಇದು ಮೆಸೊಪೊಟೇಮಿಯಾ ನಾಗರಿಕತೆಗೆ ಸಂಬಂಧಪಟ್ಟಂತಹ ಒಂದು ಕೊಡುಗೆಯಾಗಿದೆ ಅಂತಂದು ಹೇಳ್ಬೋದು. ಹಂಗಂದ್ರೆ ತೂಗುವ ಉದ್ಯಾನವನವನ್ನು ಸ್ಥಾಪಿಸಿದವರು ಯಾರಂತಂದ್ರೆ ಒಂದನೇ ನೆಬೂಕದ್ನೆಚ್ಚರ್ ಆಗಿರ್ತಾನ. ಇನ್ನು ನೆಕ್ಸ್ಟ್ ಹಿಡುವಳಿದಾರ ಅಂದರೆ ಏನು ಅಂತಂದಿದೆ. ರಾಜ ಅಥವಾ ಮಹಾ ಒಡೆಯನು ಕೆಲವರಿಗೆ ಏನು ಮಾಡಿರ್ತಾರೆ, ಭೂಮಿಯನ್ನು ಕೊಟ್ಟಿರ್ತಾರೆ, ಕೊಡುಗೆಯಾಗಿ ಕೊಟ್ಟಿದ್ದನ್ನು ಅಥವಾ ಕೊಡುಗೆಯಾಗಿ ನೀಡಿದ್ದನ್ನು ಯಾವ ವ್ಯಕ್ತಿಯು ಅದನ್ನು ಸ್ವೀಕರಿಸುತ್ತಾನ ಅವನನ್ನು ಏನಂತ ಕರೀತಾರ, ಹಿಡುವಳಿದಾರ ಅಂತ ಕರೀತಾರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬ್ಯಾಸ್ಟೈಲ್ಸ್ ಪತನವಾದ ವರ್ಷ ಇದೆ. ಇದು 1789, 1789 ಜುಲೈ 14. ಯಾರ್ಯಾರೆಲ್ಲ ಹಾಕಿರಲ್ಲ, ಎಲ್ಲ ಯಾರ್ಯಾರೆಲ್ಲ ಬರೆದಿರಲ್ಲ, ಇದು ರೈಟ್ ಆನ್ಸರ್ ಆಗಿರುತ್ತೆ. ಓಕೆ, 1789 ಜುಲೈ 14. ಓಕೆ, ಬ್ಯಾಸ್ಟೈಲ್ಸ್ ಪತನವಾದ ವರ್ಷ 1789 ಜುಲೈ 14ರಂದು ಇದು ಪತನವಾಗುತ್ತೆ ಅಂತಂದು ಹೇಳ್ಬೋದು. ಇನ್ನು ಜರ್ಮನಿಯ ಸಂಸತ್ತಿನ ಹೆಸರು ಅಂತಂದಾಗ ಫ್ರಾಂಕ್ಫರ್ಟ್ ಸಂಸತ್ತು ನೋಡಿ, ಫ್ರಾಂಕ್ಫರ್ಟ್ ಸಂಸತ್ತಾಗಿರುತ್ತೆ. ಇನ್ನು ಲಾಸ್ಟ್ ಕ್ವಶನ್, ಗ್ಲಾಸ್ನಾಸ್ಟ್ ಎಂದರೆ ಏನು ಅಂತಂದಿದೆ. ಗ್ಲಾಸ್ನಾಸ್ಟ್ ಅಂದರೆ ವಾಣಿಜ್ಯ ಬೆಳವಣಿಗೆಗಳು ರೋಗಗ್ರಸ್ತವಾಗಿ ಕುಂಠಿತವಾದಾಗ ಅದನ್ನು ಸುಧಾರಿಸಲು ಕೈಗೊಂಡಂತಹ ಕ್ರಮವನ್ನು ಗ್ಲಾಸ್ನಾಸ್ಟ್ ಎನ್ನುವರು. ಗ್ಲಾಸ್ನಾಸ್ಟ್ ಇದೊಂದು ಮುಕ್ತ ನೀತಿಯಾಗಿದೆ. ವೆರಿ ಇಂಪಾರ್ಟೆಂಟ್, ಬರ್ಕೊಳ್ಳಿ ಗೊತ್ತಿಲ್ಲ ಅಂತಂದರೆ ನೋಡಿ. ವಾಣಿಜ್ಯ ಬೆಳವಣಿಗೆಗಳು ರೋಗಗ್ರಸ್ತವಾಗಿ ಕುಂಠಿತವಾದಾಗ ಅದನ್ನು ಸುಧಾರಿಸಲು ಕೈಗೊಂಡಂತಹ, ಈಗ ವಾಣಿಜ್ಯ ಬೆಳೆಗಳು ಅಂದರೆ ಇದ್ರಾಗ ಹತ್ತಿ ಬರುತ್ತೆ, ತಂಬಾಕು ಬರುತ್ತೆ, ಕಬ್ಬು ಬರುತ್ತೆ. ವಾಣಿಜ್ಯ ಬೆಳೆಗಳು ಯಾವ್ಯಾವ ಅದಾವಲ್ಲ, ಏನಂತ ಕಮರ್ಷಿಯಲ್ ಕ್ರಾಪ್ಸ್ ಅಂತಂದು ಹೇಳ್ತೇವೆ ನೋಡಿ ನಾವು. ಓಕೆ, ವಾಣಿಜ್ಯ ಬೆಳವಣಿಗೆಗಳು ರೋಗಗ್ರಸ್ತವಾಗಿ ಕುಂಠಿತವಾದಾಗ ಅದನ್ನು ಸುಧಾರಿಸಲು ಕೈಗೊಂಡಂತಹ ಕ್ರಮವನ್ನು ಗ್ಲಾಸ್ನಾಸ್ಟ್ ಅಂತ ಕರೀತಾರೆ. ಗ್ಲಾಸ್ನಾಸ್ಟ್ ಇದೊಂದು ಮುಕ್ತ ನೀತಿಯಾಗಿದೆ ಅಂತಂದಿಲ್ಲಿ ಹೇಳ್ಬೋದು. ಓಕೆ, ಇನ್ನು 2 ಅಂಕದ ಪ್ರಶ್ನೋತ್ತರಗಳು ನೀವೆಲ್ಲ ಬರೆದಿರಂತ ಭಾವಿಸ್ತೇನೆ ನಾನು. ಇತಿಹಾಸದ 2 ವೃತ್ತಿಪರ ಉಪಯೋಗನ ಎಲ್ಲ ಅದ್ರ ಬಗ್ಗೆ ಪ್ರಾಮುಖ್ಯತೆಯನ್ನು ನಿಮ್ಗೆ ಹೇಳಿಕೊಟ್ಟಿದ್ದೆ ಲಾಸ್ಟ್ ನಾನು ಮಾಡೆಲ್ ಕ್ವಶನ್ ಪೇಪರನ್ನು ಬಿಡಿಸಿದಾಗ. ಇನ್ನು ಭೂಮಿಯ ಉಗಮ ಹಾಗೂ ವಿಕಾಸದ ಸಿದ್ಧಾಂತ, ಜಸ್ ಜೆಂಟಿಯಂ, ಯೇಸುವಿನ ಪುನರುತ್ಥಾನ, ವಿಶ್ವವನ್ನು ಪ್ರದಕ್ಷಿಣೆ ಹಾಕಿದ ಮೊದಲ ಹಡಗು ಯಾವುದು, ಅದರ ಕಾರ ಯಾರು ಅಂತ ಇದೆ, ಕ್ರೈಸ್ತ ಧರ್ಮದ ಎರಡು ಪಂಗಡಗಳು ಇದೆ, ಟೆನ್ನಿಸ್ ಕೋರ್ಟ್ ಪ್ರತಿಜ್ಞೆ ಇದೆ. ಸೊ ಇವನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ಬರ್ದಿರಾ ಅಂತ ಭಾವಿಸ್ತೇನೆ ನಾನು. ಓಕೆ, ಇವಿಷ್ಟು ಏನಂತಂದರೆ ನಾನಲ್ಲಿ ಹೇಳಬೇಕಾಗಿತ್ತು, ಹೇಳಿದೆ ನಿಮಗೆ. ಇನ್ನು ಐತಿಹಾಸಿಕ ಸ್ಥಳಗಳನ್ನು ಕೂಡ ಗುರುತಿಸೋದು ನಿಮ್ಗೆ ಹೇಳ್ಕೊಟ್ಟಿದ್ದೆ ನಾ ಹೆಂಗೆ ಅಂತಂದು. ಓಕೆ, ಇನ್ನು then ನೋಡಿ, ವಾರ್ಸಾ ಒಪ್ಪಂದ, ಕಾನ್ಸ್ಟಾಂಟಿನೋಪಲ್ ಪತನ, ಇವೆಲ್ಲವೂ ಕೂಡ ಏನಂತಂದ್ರೆ ಲಾಸ್ಟಲ್ಲಿ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಇದ್ದಂತಹ ಒಂದು ಪ್ರಶ್ನೋತ್ತರಗಳೇ ಅಂತಂದು ಹೇಳ್ಬೋದು. ಸೊ ಇವನ್ನೆಲ್ಲ ಬರ್ದಿರಾ ಅಂತ ಭಾವಿಸ್ತಾ, ಓಕೆ, ಈ ಒಂದು ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೆ ನಾನು. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಸೆಕೆಂಡ್ PUCಗೆ ಯೂಸ್ ಆಗ್ತಕ್ಕಂತಹ ಎಲ್ಲ ಒಂದು ನೋಟ್ಸ್ಗಳು ಇಲ್ಲಿ ಬರ್ತಾ ಇರ್ತವೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.